ಭೀಮಕೋರಿಗಾ ವಿಜಯೋತ್ಸವ ಅಂಗವಾಗಿ ಜನವರಿ ಒಂದರಂದು ನೇಕಲ್ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಹಾಗೆಯೇ ಎಎಸ್ಪಿ ಕಾಲೇಜು ಮೈದಾನದಲ್ಲಿ ಆಯೋಜಿಸಿರುವ ಬೃಹತ್ ವೇದಿಕೆ ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಗದರ್ ರವರ ಸುಪುತ್ರಿ ಡಾ ವೆನ್ನಾಲಾ ಗದರ್ ರವರು ಮತ್ತು ಎಂಎಲ್ಸಿ ಓರಂಟಿ ವೆಂಕಣ್ಣರವರು ಸೇರಿದಂತೆ ಜನಪ್ರತಿನಿಧಿಗಳು ಹೋರಾಟಗಾರರು ಆಗಮಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹಾಗೂ ಭೀಮಾ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಆನೇಕಲ್ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಮರಸೂರು ಕೃಷ್ಣಪ್ಪರವರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದರು ಇನ್ನು ಪತ್ರಿಕಾ ಹೇಳಿಕೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕಾ ಪದಾಧಿಕಾರಿಗಳಾದ ಮಂಜುನಾಥ್ ರಾಮಣ್ಣ ವಿನೋದ್ ಪ್ರಶಾಂತ್ ವೆಂಕಟೇಶ್ ರಾಮಕೃಷ್ಣ ಬೆಟ್ಟಪ್ಪ ಮತ್ತಿತರರು ಹಾಜರಿದ್ದರು ಆನೆ ತಾಲೂಕು ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಆನೆಕಲ್ ತಾಲೂಕು ಕಚೇರಿ ಪಂಚಾಯಿತಿ ಮುಂಭಾಗದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಮೇಧಾವಿ ಜ್ಞಾನಿ ಒಬ್ಬ ಮಹಾ ಪಿತಾ ಮಹಾನಾಯಕನ ಒಬ್ಬ ಭಾವಚಿತ್ರ ಮತ್ತು ಅಂಬೇಡ್ಕರ್ ಪುತ್ನಿಯನ್ನು ಆನೆಕಲ್ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಚುನಾವಣಾ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಇದೆ ಅದೇ ರೀತಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಸಮಾಜಮುಖಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಎಲ್ಲ ಸಾಧಕರನ್ನು ಗುರುತಿಸಿ ಒಂದು ಭೀಮಾ ಸೇವಾ ರತ್ನ ಪ್ರಸರಿಸಿ ಹಾಗೂ ರಸಮಂಜಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಭೀಮಾ ಕೋರೇಗ ವಿಜಯೋತ್ಸವ ಅಂಗವಾಗಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭೀಮಾ ಕೋರೇಗ ವಿಶ್ವ ವಿಜಯೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಪ್ರಗತಿ ಪ್ರಗತಿಪರ ಚಿಂತಕರು ದಲಿತ ಮುಖಂಡಗಳು ದಲಿತ ಮಹಿಳಾ ಮುಖಂಡಗಳು ಮತ್ತು ವಿದ್ಯಾರ್ಥಿ ಮುಖಂಡರು ಪ್ರಗತಿಪರದ ಎಲ್ಲ ಸಂಘಟನೆಗಳ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿಂದು ಆನೆಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವತಿಯಿಂದ ನಾವು ಮನವಿಯನ್ನು ಮಾಡ್ಕೊತ ಜೈ ಭೀಮ್ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ ನನ್ನ ಹೆಸರು ರೇಣುಕಾ ಅಂತೇಳಿ ಮಹಿಳಾ ರಾಜ್ಯಾಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಯುವ ಸಮಿತಿಯಿಂದ ರಾಜ್ಯ ಸಮಿತಿ ಏನು ಈ ನಮ್ಮ ಕೋರೆಗ್ರಾವ್ ಜನವರಿ ಒಂದನೇ ತಾರೀಕು ಕೋರೆಗ್ರಾವ್ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಅದನ್ನ ಸಲುವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಮ್ಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪುತ್ರಿ ನಿರ್ಮಾಣವನ್ನು ಹಮ್ಮಿಕೊಂಡಿದ್ದೀವಿ ಇದರ ಅಂಗವಾಗಿ ನಮ್ಮ ಎನ್ ತೆಲಂಗಾಣದಿಂದ ಗತ್ತರ್ ಅವರ ಮಗಳು ಬರ್ತಿದ್ದಾರೆ ಹಾಗೇ ಗಂಗಾ ಅಂತೇಳಿ ಒಬ್ಬರು ಜನಪದ ಗಾಯಕಿಯವರು ಬರ್ತಾ ಇದ್ದಾರೆ ನಮ್ಮ ಪುತ್ಥಳಿಯ ಅನಾವರಣದ ರಸಮಂಜರಿ ಕಾರ್ಯಕ್ರಮಕ್ಕೆ ಅವರು ಪಾಲ್ಗೊಳ್ತಾ ಇದ್ದಾರೆ ಅವರು ನೀವು ಏನು ವಿಜಯೋತ್ಸವ ಏನು ಮಾಡ್ತಾ ಇದ್ದೀರಾ ಅದಕ್ಕೆ ನಾವು ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ಗ ಗದ್ದರವರು ತಮ್ಮ ಅವರು ಎಮ್ ಎಲ್ ಸಿ ಆಗಿದ್ದಾರೆ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಎಲ್ಲ ನಮ್ಮ ಕನ್ನಡಪರ ಸಂಘಟನೆಗಳಲ್ಲಿ ಯಾರಿದ್ದಾರೆ ಅವರೆಲ್ಲ ಮುಖಂಡರುಗಳು ಹಾಗೂ ಈ ಭಾಗದ ನಮ್ಮ ತಾಲೂಕಲ್ಲಿ ಏನು ಎಷ್ಟು ಹಳ್ಳಿಗಳಿದ್ದಾರೆ ಅದು ಅವರೆಲ್ಲ ಸೇರಿ ನಮ್ಮ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡಬೇಕು ಹಾಗೆಯೇ ಈ ಆವರಣದಲ್ಲಿ ಎಸ್ ಎ ಎಸ್ ಬಿ ಗ್ರೌಂಡ್ ಶಾಲಾ ಗ್ರೌಂಡಲ್ಲಿ ಆಯ್ಕೆ ಮಾಡೋಣ ಅಂತೆಲ್ಲ ನಾವೆಲ್ಲ ಅಂದ್ಕೊಂಡಿದ್ದೀವಿ ಮತ್ತು ಹಾಗೆ ಸಾಧಕರು ಯಾರ್ಯಾರು ಏನೇನು ಸಾಧನೆ ಮಾಡಿದರೆ ಅತಿ ಹೆಚ್ಚಿನವಾಗಿ ನಮ್ಮ ರೈತರು ಮುಖಂಡರುಗಳು ರೈತರು ನಮ್ಮ ಕಡೆ ಇರೋದರಿಂದ ಅವ್ರಿಗೆ ಗುರುತಿಸ್ತೀವಿ ಮತ್ತು ನಮ್ಮ ಈ ಇದರಲ್ಲಿ ಪ್ರಶಸ್ತಿ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ ಹೀಗಾಗಿ ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲರೂ ಸೇರಬೇಕು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಕೋರೆಗ್ರಾವು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೋತಾ ಇದ್ದೀವಿ ಜೈ ಭೀಮ್ ಬಂಧುಗಳೇ ಇವತ್ತಿನ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾಡಿನ ಒಂದು ಜನತೆಗೆ ಅದರಲ್ಲೂ ಆನೇಕಲ್ ಜನತೆಗೆ ತಿಳಿ ಒಂದು ಸಂತೋಷಕರವಾದ ಒಂದು ವಿಚಾರವನ್ನು ಹಂಚ್ಕೊಳ್ಳೋದಕ್ಕೋಸ್ಕರವಾಗಿ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ಕೊತ ಇದ್ದೀವಿ ಏನಪ್ಪ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಆನೇಕಲ್ ಎಸ್ ಬಿ ಮೈದಾನದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅದರ ಒಂದು ಪ್ರಯುಕ್ತ ಕ ಪ್ರಯುಕ್ತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಅನಾವರಣ ಹಾಗೂ ಭೀಮಾ ಸೇವಾರತ್ನ ಪ್ರಶಸ್ತಿ ಪುರ ಸಮಾರಂಭ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಜನವರಿ ಒಂದು ಎರಡು ಸಾವಿರ ಇಪ್ಪತ್ತೈದನೇ ತಾರೀಕಿನಂದು ಆಚರಣೆ ಮಾಡೋದಕ್ಕೆ ಇದು ಒಂದು ಏನು ಅದ್ಧೂರಿಯಾಗಿ ಇಡೀ ನಮ್ಮ ಒಂದು ದೇಶದಲ್ಲಿ ಅದ್ಧೂರಿಯಾಗಿ ನಡೆಯೋದಕ್ಕೆ ಒಂದು ಚಾಲನೆ ಕೊಡ್ತಾ ಇದ್ದಾರೆ ಏನಂದರೆ ಇವತ್ತು ನಮ್ಮ ಇಡೀ ದೇಶ ಆಗ್ಬೋದು ಅಥವಾ ವಿಶ್ವ ಆಗ್ಬೋದು ಎಲ್ಲೇ ಆಗ್ಬೋದು ಒಂದು ನ್ಯಾಷನಲ್ ಅಂದರೆ ರಾಷ್ಟ್ರೀಯ ಹಬ್ಬಗಳಾಗ್ಬೋದು ಅಥವಾ ಈ ರೀತಿ ಅಂಬೇಡ್ಕರ್ ಜಯಂತಿ ಭೀಮ ಕೊರೆಗಾಂವ್ ಈ ಥರ ಒಂದು ಜಯಂತಿಗಳನ್ನು ವೈಯಕ್ತಿಕವಾಗಿ ತಮ್ಮ ಸ್ವಂತ ಖರ್ಚಿನಲ್ಲಿ ವೈಯಕ್ತಿಕವಾಗಿ ಅದ್ಧೂರಿಯಾಗಿ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇರೋರು ಅಂದರೆ ಡಾಕ್ಟರ್ ಎಮ್ ಮರ್ಸು ಕೃಷ್ಣಪ್ಪನವರು ಯಾಕಂದರೆ ಇದುವರೆಗೂ ಐದು ವರ್ಷದಿಂದ ಅವರು ಪ್ರತಿ ವರ್ಷವೂ ವಿಭಿನ್ನವಾಗಿ ಆಚರಣೆ ಮಾಡ್ಕೊತಾ ಬರ್ತಾ ಇದ್ದಾರೆ ಈ ಬಾರಿ ಈ ಕಳೆದ ಐದು ವರ್ಷಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಇನ್ನೂ ಹೆಚ್ಚಿನ ಒಂದು ವಿಭಿನ್ನ ರೀತಿಯಲ್ಲಿ ಒಂದು ಭೀಮ ಕೊರೆಗಾಂವ್ ಹೇಗೆ ಯುದ್ಧ ನಡೀತು ಅದೇ ಒಂದು ಯುದ್ಧ ಈ ನಮ್ಮ ಒಂದು ರಿಯಲ್ಲಾಗಿ ನೋಡುವ ಒಂದು ರೀತಿಯಲ್ಲಿ ಇವತ್ತು ಒಂದು ಅದಕ್ಕೆ ಒಂದು ಆಯೋಜನೆ ಮಾಡ್ತಾ ಇದ್ದಾರೆ ಹಾಗೆ ಸುಮಾರು ಒಂದು ಸುಮಾರು ತಾಲೂಕಿನಾದ್ಯಂತ ಎಲ್ಲ ಒಂದು ಬಂದು ಬಂದವರು ಏನಿದ್ದೀರಾ ಬರೀ ಇದು ದಲಿತರಿಗಾಗಿ ಒಂದು ಸೀಮಿತ ಅಲ್ಲ ಎಲ್ಲ ಜಾತಿ ಸಮುದಾಯನೂ ಇದಕ್ಕೆ ಒಂದು ಪಾಲ್ಗೊಂಡು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಎಲ್ಲರ ಒಂದು ಸಹಕಾರ ಮತ್ತು ಎಲ್ಲರ ಒಂದು ಪ್ರೋತ್ಸಾಹ ಅವರಿಗೆ ಸಿಗಲಿ ಈ ಒಂದು ಈ ಥರ ಒಂದು ವ್ಯಕ್ತಿಗೆ ಎಲ್ಲ ಒಂದು ಸಂಘಟನೆಗಳಾಗ್ಬೋದು ಬೇ ಜ ಒಂದು ಭೇದ ಭಾವ ಅನ್ನೋದನ್ನು ಬಿಟ್ಟು ಅವ್ರ ಜೊತೆ ಸಹಕರಿಸಿ ಇದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡೋದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರವನ್ನು ಕೋರ್ತಾ ನಮ್ಮ ಆನೆಕಲ್ ಜನತೆಗೆ ಸುತ್ತ ಏನು ಜನವರಿ ಮೊದಲನೇ ದಿವಸ ಈ ಕೋರೆಗಾವ್ ಐದನೇ ವರ್ಷ ನಮ್ಮ ಐದನೇ ವರ್ಷ ಅದರೊಳಗೆ ನಮ್ಮ ಡಾಕ್ಟರ್ ಎಮ್ ಕೃಷ್ಣಪ್ಪನವರ ಮರ್ಸೂರು ಕೃಷ್ಣಪ್ಪನವ್ರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನಡೀತಿದೆ ದಯಮಾಡಿ ಆನೆ ಜನತೆ ದಯಮಾಡಿ ಎಲ್ಲರೂ ಹೆಚ್ಚಿನ ಜನರೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ ನಾನು ಡಾಕ್ಟ್ ಡಾಕ್ಟರ್ ಜೈ ಅಂಬೇಡ್ಕರ್ ಯುವಕರ ಸಂಘದಿಂದ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ರು